ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದಂತಹ ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಸಾಧು ಸತ್ಪುರುಷರಲ್ಲಿ, ಸಂತರಲ್ಲಿ, ಶರಣರಲ್ಲಿ, ಅವಧೂತರಲ್ಲಿ, ತಂದೆ ತಾಯಿಯ ಸ್ವರೂಪರಾದಂತಹ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ಮಹಿಮಾಶಾಲಿಗಳು ಮಹಾಶರಣರು ಆದಂತಹ ಗರಗದ ಮಡಿವಾಳೇಶ್ವರರ ಬಗ್ಗೆ ಒಂದು ವಿಚಾರವನ್ನು ತಿಳಿದುಕೊಳ್ಳೋಣ. ಗುರುವಿಗೆ ಎಂತಹ ಶಕ್ತಿ ಇರ್ತೈತಿ ಅಂತಂದ್ರ, ಸಮಸ್ಯೆ ಅಂಥೇಳಿ ಹೇಳ್ಕೊಂಡು ಬಂದಂತಹ ಭಕ್ತನ ನಿಜ ಸ್ವರೂಪವನ್ನು ಅರಿತು ಸಮಸ್ಯೆಯನ್ನ ಬಗೆಹರಿಸುವುದರ ಜೊತೆಗೆ ಅವನ ಗುಣಗಳು ಎಂಥವದಾವ, ಅವನ ಗುಣವನ್ನ ಪರಿವರ್ತನೆ ಮಾಡುವುದನ್ನ ಗುರು ಚೆನ್ನಾಗೇ ಅರಿತುಕೊಂಡಿರ್ತಾರ. ಅದಕ್ಕೆ ಹೇಳೋದು ಭಗವಂತನಕ್ಕಿಂತ ಗುರು ಬಹಳ ದೊಡ್ಡವ ಅಂತ ಹೇಳಿ. ಯಾವುದೇ ಗುರು ಇರಲಿ, ಅವರು ಗುರು ಅದಾನ ಅಂತಂದ್ರ ಅವನಲ್ಲಿರುವಂತಹ ಶಕ್ತಿಯೇ ಅಗಾಧ. ಅದಕ್ಕೆ ಕಬೀರದಾಸರು ಹೇಳಿರುವಂತಹ ಒಂದು ದೋಹೆಯೊಳಗ ನೀವೆಲ್ಲ ಕೇಳಿರ್ತೀರಿ, ಗುರು ಗೋವಿಂದ ದೋವು ಖಡೆ ಕಾಕೇಲಾ ಗೋಪಾಯ್ ಬಲಿಹಾರಿ ಗುರು ಅಪಣೆ ಗೋವಿಂದ ದಿಯೋ ಬತಾಯ್ ಅಂತ ಹೇಳಿ. ಅಂದ್ರ ಗುರುವನ್ನ ಮತ್ತ ದೇವರನ್ನ ಇಬ್ಬರನ್ನೂ ಕೂಡ ನಿಲ್ಸಿದಾಗ ನೀನ್ ಯಾರ ಕಾಲಿಗೆ ನಮಸ್ಕಾರ ಮಾಡ್ತಿ ಅಂತ ಹೇಳಿ ಕೇಳಿದಾಗ ಅವ್ರಂದ್ರಂತ, ನಾನು ಮೊದಲು ಗುರುವಿನ ಕಾಲಿಗೆ ನಮಸ್ಕಾರ ಮಾಡುವೆ, ಆಮೇಲೆ ಭಗವಂತನಿಗೆ ನಮಸ್ಕಾರ ಮಾಡುವೆ ಅಂತಂದ್ರಂತ. ಯಾಕಂತಂದ್ರ ನಾನು ಏನೂ ಅರಿಯದೇ ಇದ್ದ ಸಂದರ್ಭದಲ್ಲಿ ಗುರು ನನಗೆ ಸರಿಯಾದ ಮಾರ್ಗದರ್ಶನವನ್ನ ತೋರಿಸಿ ದೇವರನ್ನ ಪಡೆದುಕೊಳ್ಳುವ ಮಾರ್ಗವನ್ನ ತೋರಿಸಿಕೊಟ್ಟವನು ಅವನು. ಹಿಂಗಾಗಿ ಗುರುವಿನ ಕಾಲಿಗೆ ನಾನು ಮೊದಲು ನಮಸ್ಕಾರ ಮಾಡುವೆ, ಆಮೇಲೆ ನನಗೆ ಭಗವಂತ ಅಂತ ಹೇಳಿ ಅಂದ್ರಂತ. ಇಷ್ಟರ ಮ್ಯಾಗ ತಿಳಿತೈತಿ ನಮಗೆ ಏನಂತಂದ್ರ ಗುರು ಎಷ್ಟ ದೊಡ್ಡವ ಅಂತ ಹೇಳಿ. ಇಂಥ ಗುರುವಿನ ಹತ್ತಿಕ ನೋಡ್ರಿ, ಭಕ್ತ ಬಂದ ತನ್ನ ಸಮಸ್ಯೆಯನ್ನ ಹೇಳ್ಕೊಂತ ಇದ್ದ. ಯಾರು ಅಂತಂದ್ರ ಕುರ್ಲಿ ಗಂಗಪ್ಪ ಅಂತ ಹೇಳಿ.
ಗರಗದ ಮಡಿವಾಳಜ್ಜನವರು ತಮ್ಮ ಜೀವಿತಾವಧಿ ಇರುವವರೆಗೂ ಸಾಕಷ್ಟು ಸಮಾಜದ ಸೇವೆಗೆ ತಮ್ಮ ತನುಮನವನ್ನ ಅರ್ಪಿಸಿದ್ರು. ಈ ಗರಗದ ಮಡಿವಾಳಜ್ಜನವರು ಇವರ ಜೊತೆಗೆ ಸಮಕಾಲೀನವರಾದಂತಹ ನವಲಗುಂದದ ನಾಗಲಿಂಗ ಸ್ವಾಮಿಗಳು, ಹುಬ್ಬಳ್ಳಿಯ ಸಿದ್ಧಾರೂಢರು, ಈ ಕಡೆ ಶಿಶುನಾಳ ಶರೀಫರು, ಗೋವಿಂದ ಭಟ್ರು ಇವರೆಲ್ಲ ಆಗಿ ಹೋಗಿದ್ರು ನೋಡ್ರಿ. ಇಂಥವರ ಏನ್ ಈ ಶರಣರ ಸಂಘ ಇತ್ತು, ಸಮಾಜದ ಏಳಿಗೆಗಾಗಿ ಶ್ರಮಿಸ್ತಿತ್ತು. ಇಂತಹ ಶರಣರ ಏನ ಇದ್ರಲ್ಲ, ಅವರಿಂದನ ಈಗೆಲ್ಲ ಒಳ್ಳೆತನ ನಮ್ಮ ನಾಡಿನೊಳಗ ಆಗಿ ಹೋಗ್ಯದ. ಇಂತಹ ಶರಣರು ಸಮಾಜಕ್ಕೆ ನೋಡ್ರಿ ಯಾವುದೇ ಸ್ವಾರ್ಥವನ್ನ ಅವರು ಬಯಸಂಗಿಲ್ಲ. ಅವರ ಬಯಸೋದು ಒಂದೇ, ನಾನೇನು ಒಳ್ಳೆಯವಾಗಿದ್ದೀನಿ ಹಂಗ ಈ ಸಮಾಜ ಒಳ್ಳೇದಾದ್ರೆ ಅಷ್ಟೇ ಸಾಕು. ಲೌಕಿಕ ಏನಿರ್ತದ, ಈ ಲೌಕಿಕದೊಳಗ ಬಿದ್ದು ಒದ್ದಾಡೋರು ಬಹಳಷ್ಟು ಜನ ಅದಾರ. ಅವ್ರಿಗೂ ಕೂಡ ಪಾರಮಾರ್ಥದ ಹಾದಿಯನ್ನ ತೋರಿಸ್ಬೇಕು, ಅವರನ್ನ ಮುಕ್ತಿ ಮಾರ್ಗಕ್ಕ ಕರ್ಕೊಂಡು ಹೋಗಬೇಕು ಅನ್ನೋದು ಮಾತ್ರ ಗುರುವಿನ ಸಂಕಲ್ಪ ಆಗಿರ್ತೈತಿ. ಅಂತಹ ಗುರುವಿನ ಹತ್ತಿರ ನೋಡ್ರಿ, ಗರಗದ ಮಡಿವಾಳಜ್ಜನವ್ರ ಹತ್ರ ಗುರ್ಲಿ ಗಂಗಪ್ಪ ಬಂದಿದ್ದ. ಈ ಗಂಗಪ್ಪ ನೋಡ್ರಿ ತನ್ನ ಸಮಸ್ಯೆಯನ್ನ ತಗೊಂಡು ಬಂದಿದ್ದ. ಸಮಸ್ಯೆಯನ್ನ ತಗೊಂಡು ಬಂದ ಏನ್ ಹೇಳ್ದ ಗುರುವಿನ ಹತ್ರ ಬಂದಾಗ, ಅವಾಗ ಗರಗದ ಮಡಿವಾಳಜ್ಜರು ನೋಡ್ರಿ ತಮ್ಮ ಕೊನೆಯ ಅವಧಿಯಲ್ಲಿ ಗರಗದೊಳಗ ವಾಸವಾಗಿದ್ರು. ಅಲ್ಲೇ ಪಕ್ಕದ ಊರಿನಿಂದ ಅವ ಬಂದಿದ್ದ ಗಂಗಪ್ಪ. ಗಂಗಪ್ಪ ಬಂದ ಏನಂತಾನಂದ್ರ, ಅಪಾರ ನಿಮ್ಮ ಆಶೀರ್ವಾದ ನನಗ ಆಗಬೇಕು ನೋಡ್ರಿ ಅಂತಂದ. ಯಾಕೆ ಹೋಗಂಗೆ ಏನಾತು ಅಂತ ಹೇಳಿ ನೋಡ್ರಿ, ಶರಣರ ಹತ್ತಿಕ ಹೋಗು ತಡಲ್ದ ಇವರ ಸಂಪೂರ್ಣ ವಿಚಾರ ಅವ್ರಿಗೆ ಅರ್ಥ ಆಗಿಬಿಡ್ತೈತಿ. ಯಾಕಂದ್ರ ಅವ್ರ ಹತ್ತಿರ ಅಷ್ಟು ಶಕ್ತಿನೇ ಇರ್ತೈತಿ ಗುರುವಿನ ಹತ್ತಿರ. ಯಾಕೆ ಹೋಗಂಗೆ ಏನಾಯ್ತು ಅಂತ ಹೇಳಿ ಮಡಿವಾಳ ಜನವ್ರು ಅಂದ್ರು. ಅಪಾರ ನಮ್ಮ ಮನೆತನಕ್ಕೆ ನೋಡ್ರಿ ಯಾವುದೋ ಪೀಚ ಪಿಶಾಚಿಗಳು ಭೂತಗಳು ಕಾಡ್ಲಿಕ್ಕತ್ತಾವ ಅಂತ ಹೇಳಿ ಮಂದೆಲ್ಲ ಮಾತಾಡಕತ್ತಾರ. ಒಬ್ಬೊಬ್ರು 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 ಈ ಸಮಸ್ಯೆಗೆ ತುತ್ತಾಗಿ ಸಾಯ್ಲಿಕ್ಕತ್ತಾರ ನೋಡ್ರಿ. ನಮ್ಮ ಮನೆತನವನ್ನ ಕಾಪಾಡುವಂತಹ ಜವಾಬ್ದಾರಿ ಯಪ್ಪ ನೀನ ತಗೋಪ ಯಪ್ಪ ಅಂತ ಹೇಳಿ ಆ ಗಂಗಪ್ಪ ಕೇಳ್ಕೊಂಡ. ನೋಡ್ರಿ, ಗಂಗಪ್ಪ ಈ ಮಾತು ಕೇಳ್ಕೊಂಡಾನ, ಸಮಸ್ಯೆ ಐತಂತ ಬಂದಾನ. ಆದ್ರ ಗಂಗಪ್ಪನ ಗುಣ ಎಂಥದ್ದು ಅಂತ ಹೇಳಿ ಆ ಗುರುವಿಗೆ ಗೊತ್ತಾಗಿತ್ತು. ಹೌದೇನೋ ಗಂಗ್ಯ, ನಿಮ್ಮ ಮನೆತನಕ ದೆವ್ವ ಭೂತ ಪಿಶಾಚಿಗಳ ಕಾಡ್ಲಿಕತ್ತಾವ, ಅದನ್ನ ಬಗೆಹರಿಸುನ್ ಬಿಡ, ಮತ್ತ ಅದ್ರೊಳಗೆ ಏನು ದೊಡ್ಡ ವಿಚಾರ ಐತಿ, ನಾ ಎಲ್ಲ ಬಗೆಹರಿಸುನ್ ತಗೋ ಅಂತ ಹೇಳಿ ಮಡಿವಾಳಜ್ಜನವ್ರಂದ್ರು.
ನೋಡ್ರಿ, ಈ ಗಂಗಪ್ಪ ಅಷ್ಟ್ ಅಂದಿದ್ದ ತಡ ಬಹಳ ಸಂತೋಷ ಆತ ಇವಂಗ. ಯಾಕಂದ್ರ ಮಡಿವಾಳಜ್ಜನವ್ರ ಮಾಡಿರುವಂತಹ ಲೀಲಾ ಕಾರ್ಯ, ಅವ್ರ ಹೆಸರು ಅದಾಗಲೇ ನಾಡಿನಾದ್ಯಂತ ಬಹಳ ಅದು ಹೆಸರಾಗ್ಬಿಟ್ಟಿತ್ತು. ಮಡಿವಾಳಜ್ಜನವ್ರ ಆಶೀರ್ವಾದ ಒಂದು ಸಿಕ್ಕರೆ ಸಾಕು, ಏನು ಬೇಕಾದ್ರೂ ಸಾಧನೆ ಮಾಡಬಹುದು ಅನ್ನುವಂತಹದ್ದು ವಿಚಾರ ಎಲ್ಲ ಜನರಿಗೆ ಗೊತ್ತಾಗ್ಬಿಟ್ಟಿತ್ತು. ಹಿಂಗಾಗಿ ನೋಡ್ರಿ, ಗಂಗಪ್ಪನು ತನ್ನ ಸಮಸ್ಯೆಯನ್ನ ಸಮಸ್ಯೆಯನ್ನ ಹೇಳ್ಕೊಂತ ಅವ್ರ ಹತ್ತಿಗೆ ಬಂದಾನ. ಆಯ್ತು, ಮತ್ತೇನು ಗುರುವಿನ ಆಶೀರ್ವಾದ ಸಿಕ್ತು, ಇನ್ನೇನ ಆರಾಮ ಐತಿ, ನಮ್ಮ ಮನೆತನಕ್ಕೆ ಬಂದಂತಹ ಎಲ್ಲ ಆ ಕಾಟ, ಪಿಶಾಚಿಗಳ ಕಾಟ, ಭೂತಗಳ ಕಾಟ ಹೊಕ್ಕೈತಿ ಅಂತ ಹೇಳಿ ಸಂತೋಷಗೊಂಡ. ಆದ್ರ ಗುರು ನೋಡ್ರಿ ಆ ಭಕ್ತಗ ಒಂದು ಪರೀಕ್ಷೆಯನ್ನು ಒಡ್ಡಿದ್ರು. ಯಾಕಂದ್ರ ಅವನ ಗುಣ ಮಡಿವಾಳಜ್ಜನವ್ರಿಗೆ ಗೊತ್ತಾಗಿತ್ತು. ಗಂಗ್ಯಾ, ಮತ್ತ ನಮ್ಮ ಭಕ್ತ ಸಮೂಹ ಸ್ವಲ್ಪ ಬಹಳ ಐತಿ, ನಮಗ ಒಂದು ನೂರು ರೂಪಾಯಿದು ಜ್ವಾಳ ಕಾಳ ತಂದ ನಮ್ಮ ಮಠಕ್ಕ ಒಗಿಪ, ಸ್ವಲ್ಪ ದಾಸೋಹಕ್ಕ ಸಹಾಯ ಆಗ್ತೈತಿ ಅಂತ ಹೇಳಿ ಮಡಿವಾಳಜ್ಜನವ್ರಂದ್ರು. ಇಷ್ಟ ಅಂದಿದ್ದೇ ತಡ ನೋಡ್ರಿ, ಗಂಗಪ್ಪಗ ಒಂದ್ ರೀತಿ ತಳಮಳ ಶುರು ಆಯ್ತು. ಯಾಕಂದ್ರ ಗಂಗಪ್ಪನ ಗುಣ ಎಂಥದ್ದು ಅಂತಂದ್ರ ಒಂದ್ ರೂಪಾಯಿ ಕೈ ಬಿಚ್ಚೋ ಮಗ ಅಲ್ಲ ಅವ, ಅಷ್ಟು ಜಿಪುಣ ಆ ಗಂಗಪ್ಪ. ಮತ್ತ ಆಗಿನ ಸಂದರ್ಭದೊಳಗ ನೂರು ರೂಪಾಯಿ ಅಂತಂದ್ರ ಈಗಿನ ಸಂದರ್ಭದೊಳಗ ಅದು ಸಾವಿರಾರು ರೂಪಾಯಿ ಆಗಬಹುದು. ಅಷ್ಟು ನೂರು ರೂಪಾಯಿ ಹೆಂಗ ತಂದು ಕುಡುದ್ರಿ ಅಂತ ಹೇಳಿ ಇವ ಮನಸ್ಸಿನೊಳಗ ಏನ್ ಮಾಡಕತ್ತ, ಲೆಕ್ಕ ಹಾಕಕತ್ ಬಿಟ್ಟ. ಇನ್ನ ತಂದ ಕುಡುದಿಲ್ಲ ಅನ್ನಕ್ ಬರುದಿಲ್ಲ, ಮತ್ತ ಇನ್ನ ಆಶೀರ್ವಾದ ಮೇರೆ ಕೊಟ್ಟಾರ, ಸಮಸ್ಯೆ ಬಗೆಹರಿಸ್ತನ ತಂದಾರ, ಹೆಂಗ್ ಮಾಡೋದು ಅಂತ ಹೇಳಿ. ಅವಾಗ ನೋಡ್ರಿ, ಅಪಾರ ನನಗ ಅಷ್ಟ ಆಗುದಿಲ್ರಿ, ಮತ್ತೆ ಹೆಂಗ್ ಮಾಡೋದು, ಇರ್ಲಿ ಬಿಡ್ರಿ, ಮತ್ತೆ ಇನ್ನೇನ ನನಗೇನ ಅಷ್ಟ ಕೊಡೋದು ಆಗುದಿಲ್ಲ, ಸಮಸ್ಯೆ ತಾನ ಬಗೆ ಹರಿಯೋ ಟೈಮ್ದಾಗ ಹರಿಲಿ ಬಿಡ್ರಿ ಅಂತ ಹೇಳಿ ನೋಡ್ರಿ ಸಣ್ಣಂಗೆ ಅಲ್ಲಿಂದ ಜಾಗ ಖಾಲಿ ಮಾಡ್ಲಕ್ ಶುರು ಮಾಡಿದ. ಜೀವನದೊಳಗ ಇಂಥ ಜನರು ಬಹಳ ಎಲ್ಲ ನಾವು ನೋಡಿದೀವು, ನೀವು ಎಲ್ಲ ನೋಡಿರ್ತೀರಿ. ಸಾಕಷ್ಟು ಸಿರಿ ಸಂಪತ್ತು ಜನರತ್ತಿಕ ತುಂಬಿ ತುಳುಕಾಡ್ತಿರ್ತತಿ, ಆದ್ರ ಕೈ ಬಿಚ್ಚಿ ಕೊಡುವಂಥದ್ದು ಆಗತಿರೋದಿಲ್ಲ. ದೇವರ ಹುಂಡಿಗೆ ಹಾಕುವಂತ ಹತ್ತು ರೂಪಾಯಿ ಬಹಳ ದೊಡ್ಡದ ಅನಿಸ್ತಿರ್ತದ, ಆದ್ರ ಹೋಟೆಲ್ನೊಳಗ ತಿಂದು ಉಂಡು ಬರೋ ಟೈಮ್ದಾಗ ಸಾವಿರಾರು ರೂಪಾಯಿನೂ ಕಡಿಮೆ ಅನಿಸ್ತಿರ್ತದ. ಎಲ್ಲೋ ಯಾವ್ದೋ ಒಂದು ಮಾಲಿಗೆ ಹೋಗಿ ಶಾಪಿಂಗ್ ಮಾಡ್ಕೊಂಡ್ ಬರ್ತಾನಂತ ಜನ ಹೋಗ್ತಿರ್ತಾರ, ಎಲ್ಲ ನೀವು ಗೊತ್ತಿದ್ದದ ಅದ ನಿಮಗದು. ಅಲ್ಲಿ ಹೋದಾಗ ಐದು ಹತ್ತು ಸಾವಿರ ರೂಪಾಯಿದು ಸಾಮಾನು ತಗೊಂಡ್ ಬರ್ತೀವ್ರಿ ನಾವು. ಆದ್ರ ದೇವಸ್ಥಾನಕ್ಕೆ ಹೋದಾಗ ಎಷ್ಟ್ ಹಾಕ್ತಿವ್ರಿ ನಾವು ರೊಕ್ಕ?
ಚಿಲ್ಲರೆ ಕಾಸು ರೂಪಾಯಿ ಎರಡು ರೂಪಾಯಿ ಹಾಕಿರ ಅದ ದೊಡ್ಡದು. ಗುಡಿ ಜೀರ್ಣೋದ್ಧಾರಕ್ಕಾಗಿ ಬಳಸುವಂತಹ ಹಣ ಅದು. ಏನ ಪೂಜಾರಿ ತಾಟಿನೊಳಗ ಹಾಕಿ ಅವ ಉದ್ಧಾರ ಮಾಡೋದೇನು ಅಲ್ಲಿಲ್ಲ. ದೇವಸ್ಥಾನದ ಜೀರ್ಣೋದ್ಧಾರ ಭಕ್ತರಿಗೆ ಏನು ಬರ್ತಾರಲ್ಲ ಅಂತವ್ರಿಗೆ ನಾಲ್ಕು ತುತ್ತು ಉಣಲಾಕ ಅದು ಅವಕಾಶ ಮಾಡಿ ಕೊಡ್ತಿರ್ತದ. ಅಂತಲ್ಲಿ ನಾವು ಎಷ್ಟು ಹಾಕ್ತಿವ್ರಿ? ಹತ್ತು ರೂಪಾಯಿ ಹಾಕಿದ್ರೆ ಬಹಳ ದೊಡ್ಡದಾಯ್ತು. ಹೀಗಿರುವಾಗ ದಾಸೋಹಕ್ಕ ನೂರು ರೂಪಾಯಿ ಬೇಡ್ಯಾರ ಮಡಿವಾಳಜ್ಜನವರು. ಕುಡ್ಲಿಕ್ಕೆ ಗಂಗಪ್ಪ ಏನ್ ಮಾಡ್ಲಿಕತ್ತಾನ, ತಳಮಳ ಹಾಕಿ ಲೆಕ್ಕ ಹಾಕ್ಲಕತ್ತಾನ. ಸಣ್ಣಂಗೆ ಏನಂತಾನ, ಇರ್ಲಿ ಬಿಡ್ರಿ ಮತ್ತ ತಾನ ಯಾವಾಗ ಕಡಿಮೆ ಆಕೈತಿ ಆಕೈತಿ, ಈಗ ನನ್ನ ಹತ್ತಿಕಂತ ರೊಕ್ಕಿಲ್ಲ ಅಂತ ಹೇಳಿ ಎದ್ದು ಹೋಗಿಬಿಟ್ಟ. ನೋಡ್ರಿ, ಸಮಸ್ಯೆ ಕೇಳ್ಕೊಂಡು ಬಂದಂತ ಜನ ತಮ್ಮ ಹತ್ತಿಕ ಶಕ್ತಿ ಇದ್ರೂ ಕೂಡ ಅದನ್ನ ಹೆಂಗ ಅಲ್ಲಿಂದ ಪಲಾಯನಗೊಳ್ಳಾಕ ಮಾರ್ಗೋಪಾಯ ಹುಡುಕ್ಯಾಡ್ತಾರ ನೋಡ್ರಿ. ಇದನ್ನ ಪರೀಕ್ಷೆ ಮಾಡ್ಲಿಕತ್ತಾರ ಮಡಿವಾಳ ಜನರು, ಅವನ ಗುಣ ಪರೀಕ್ಷೆ ಮಾಡ್ಲಿಕತ್ತಾರ. ಆಯ್ತು ಬಿಡಪ್ಪ, ಮತ್ತ ತಾನ ಹೋಗ್ತಿತ್ತಂದ್ರ ಆಗ್ಲಿ, ಮತ್ತ ನಾರ ಏನ್ ಮಾಡವ ಅಂತ ಹೇಳಿ ಮಡಿವಾಳ ಜನರು ಸುಮ್ಮಾದ್ರು. ಇವ ಎದ್ದ ಗಂಗಪ್ಪ ನೋಡ್ರಿ ಮನಿ ಕಡೆ ಹೊಂಟ. ಮಾರ್ಗ ಮಧ್ಯವಾಗಿ ಏನಾಗಿತ್ತು, ಅವ್ರ ಮನಿತನಗೆ ಏನ ಭೂತದ ಕಾಟ ಇತ್ತು, ಅದೇ ಭೂತದ ಕಾಟ ಅವನಿಗೆ ಬಡ್ಕೊಂತು. ಅವನಿಗೆ ಬಡ್ಕೊಂಡು ಮಾತ ನಿಂತು ಹೋಗ್ಬಿಡ್ತು. ಮಾತು ನಿಂತು ಇದನ್ನೆಲ್ಲ ನೋಡ್ರಿ, ಅಲ್ಲಿ ಇದ್ದಂತ ಜನ ಏನ ಸುಮ್ ಕುಂತಿರ್ತಾರ, ಇದನ್ನೆಲ್ಲ ನೋಡ್ತಿರ್ತಾರ ಜನ, ಮಠದೊಳಗಿದ್ದಂತ ಜನ ನೋಡ್ತಿದ್ರು ಇದನ್ನೆಲ್ಲ. ಅವರು ಅನ್ಲಿಕತ್ತಿದ್ರು, ನೋಡ್ರಿ ಅಪ್ಪಾರ ಎಂತ ಜನ ನೋಡ್ರಿ, ಗಂಗಪ್ಪ ಏನ್ ಕಡಿಮೆ ಆಗೈತ್ರಿ, ಎಷ್ಟ ಆಸ್ತಿವಂತದಾನ ಸ್ಥಿತಿವಂತದಾನ, ಬೆಕ್ಕಾದಂಗ ರೊಕ್ಕ ಮಾಡ್ಯಾನ, ನೂರ್ ರೂಪಾಯಿ ಕೊಡ್ಲಾಕ ಹೆಂಗ ಅಂತ ನೋಡ್ರಿ ಅಪ್ಪಾರ, ಅವನೇನ್ ಕೇಳ್ತೀರಿ, ತಗೋರಿ ನೂರ್ ರೂಪಾಯಿ ನಾವು ಅಂತ ಹೇಳಿ ಅಲ್ಲಿ ಕುತ್ತಂತವ್ರ ಅನ್ನೋರು. ಅವಾಗ ಮಡಿವಾಳ ಜನವ್ರು ಅಂದ್ರು, ಏ ಹುಚ್ಚುಗೊಡ್ರೆ, ನೂರ್ ರೂಪಾಯಿ ಕೇಳೋ ಸಂಬಂಧ ನಾ ಏನ್ ಹಂಗ್ ಮಾಡಿ ನಾನ, ಅವನ ಗುಣ ಚೆಕ್ ಮಾಡ್ಬೇಕಾಗಿತ್ತು, ಆ ಗುಣವನ್ನ ನಿಮಗ್ ತೋರ್ಸ್ಬೇಕಾಗಿತ್ತು, ಅದಕ್ಕ ಹಿಂಗ್ ಮಾಡೀನ್ರಲ್ಲೇ ಅಂತ ಹೇಳಿ ಮಡಿವಾಳ ಜನವ್ರು ಅಂದ್ರು. ನೋಡ್ರಿ, ಗಂಗಪ್ಪ ಮನಿಗ್ ಹೋಗೋ ಸಂದರ್ಭದೊಳಗ ಮಾತು ಕಟ್ಟಾಗಿಬಿಡ್ತು. ಸನ್ನಿ ಮಾಡಕ್ ಶುರು ಮಾಡಿದೆ. ಏನ ಏನ ಬೇಕಾದ್ರೂ ಸನ್ನಿನ ಮಾಡ್ಬೇಕಲ್ಲ, ಮಾತ ಹೋಗ್ಯಾವ ಮತ್ತ ಇನ್ನೇನ್ ಮಾಡಕ್ ಆಕತಿ. ಮನಿಗ್ ಹೋದ, ಮಾತಾಡೋದು ಬಂದಾಗಿತ್ತು. ಹೇಳ್ತಂದಳು, ಏನ್ ಹಿಂಗ್ಯಾಕ್ ಮಾಡಾಕತ್ತರಿ, ಮತ್ತ ಮಡಿವಾಳ ಅಜ್ಜನವ್ರ ಹತ್ತಿಕ್ ಹೋಗಿ ಬರ್ತಾನ ಅಂದಿದ್ರಿ, ಮತ್ತ ಬರೋದ್ರೊಳಗ ಮಾತಾ ಕಟ್ಟಾಗ್ಯಾವಲ್ಲ ಅಂತ ಹೇಳಿ. ಇವ ಸನ್ನಿನ ಮಾಡ್ಕೊಂತ ಕುಂತ ಹಂಗ ಸನ್ನಿ ಮಾಡ್ಕೊಂತ ಮಾತ್ ಕಟ್ಟಾಗ್ಯಾವನು ಸುದ್ದಿ ಊರಾಗೆಲ್ಲ ಹಬ್ಬಿ ಬಿಡ್ತು. ಅವಾಗ ಜನ ಅನ್ನೋರು, ಏನವ ನಿಮ್ ಮನಿಗೆ ಭೂತದ ಕಾಟ ಬಡ್ದಿತ್ತಂತ ಹೇಳಿ ಒಬ್ಬೊಬ್ರು ಒಬ್ಬೊಬ್ರು ಸಾಯಕತ್ತಿದ್ರು, ಮತ್ತೆ ನಿನ್ನ ಗಂಡನ ನಂಬರ್ ಬತ್ತೋ ಹೆಂಗೋ ಅಂತ ಹೇಳಿ. ಪಾಪ ನೋಡ್ರಿ, ಸತಿಯಾದವಳು ಗಂಡನನ್ನ ಉಳ್ಸೋಬೇಕಲ್ಲ, ಅದೇ ಆಕಿ ಯಾವ ತಪ್ಪು ಮಾಡ್ಯಾಳ, ಈ ಮನೆತನಕ್ಕ ಸೊಸೆಯಾಗಿ ಬಂದಾಳ.
ಗಂಡನ ಮಾನ ಪ್ರಾಣವನ್ನ ಕಾಪಾಡೋದು ಸತಿ ಧರ್ಮ. ಅದಕ್ಕ ಸತಿ ಅಂದಳು, ಏನ್ರಿ ಮಡಿವಾಳಜ್ಜನವ್ರ ಹತ್ತಿಕ್ ಹೋಗಿ ಬರ್ತಾನಂದ್ರಿ, ಏನಾತು ಏನ ನಮ್ಮ ಮನೆತನಕ ಶಾಪ ಕೊಟ್ಟಾರಂತ ಹೇಳಿ ಹತ್ತಿದ್ರಿ, ಇದು ಭೂತದ ಪ್ರೇತ ಬಡ್ಕೊಂಡವ ಅಂತ ಹೇಳಿ ಅಂತಿದ್ರಿ, ಮತ್ತ ಅದನ್ನ ಬಗೆಹರಿಸ್ಕೊಂಡು ಬರೋದು ಬಿಟ್ಟು ನೀವ ಇದಕ್ಕ ತುತ್ತಾಗಿ ಬಿಟ್ಟಿರಲ್ರಿ ಅಂತ ಹೇಳಿ ಆಕಿನೂ ಗೋಳಾಡ್ಲಕತ್ಲು. ಅವಾಗ ಏನ್ ಮಠದಾಗಿನ ಜನ ಆದ ಇದು ನೋಡ್ರಿ, ಎಲ್ಲ ಊರಾಗ ಸುದ್ದಿ ಆತು. ಆಕಿ ಹೆಂಡತಿಗೂ ಕಿವಿ ಮ್ಯಾಗ ಬಿತ್ತದು ವಿಚಾರ. ಗಂಗಪ್ಪ ಏನೋ ಮಡಿವಾಳಜ್ಜವ್ರ ಅಂತಿಕ್ ಹೋಗಿದ್ದತ್ತ, ಅವ್ರೊಂದ್ ನೂರ್ ರೂಪಾಯಿ ಬೇಡ್ರಂತ, ಇವ ಕುಡುದಿಲ್ಲ ಅಂತ ಹೇಳಿ ಅಂದ್ ಎದ್ದ ಬಂದಾನ, ಅದಕ್ಕ ಹಿಂಗಾಗೈತಿ ನೋಡು ಅಂತ ಹೇಳಿ. ಅವಾಗ ಪಾಪ ನೋಡ್ರಿ ಸತಿ ಮಡಿವಾಳಜ್ಜನವ್ರ ಹತ್ತಿಕ್ ಓಡೋಡಿ ಬಂದಳು. ಓಡೋಡಿ ಬಂದ ಅಂತಾಳ, ಯಪ್ಪ ಯಾಕೆ ಯಪ್ಪ ಹಿಂಗ್ ಮಾಡಿದಿ, ಮನೆತನಕ ಸಮಸ್ಯೆ ಬಂದೈತಿ, ಒಬ್ಬೊಬ್ರು ಒಬ್ಬೊಬ್ರು ನೇಳಾಡಕತ್ತಾರು, ತುಂಬ ಕುಟುಂಬ ದೊಡ್ಡ ಮನೆತನ ಇತ್ತು, ಆದ್ರೆ ಹಿಂಗ ಸಾಯಕತ್ತಾರ, ಕೊನೆಗೆ ಮತ್ತ ನನ್ನ ಗಂಡನ ನಂಬರ್ ಬಂದ್ಬಿಟ್ಟೈತಿ, ಅವನ್ ನೂರು ರೂಪಾಯಿ ಕೊಡನ್ನಾಗ ಕೊಡ್ಲಿಲ್ಲಂತ, ಅವನ ತಪ್ಪನ್ನ ಕ್ಷಮಿಸ್ಬಿಡ್ರಿ ಅಪಾರ ಅಂತ ಹೇಳಿ ಕಾಲ ಮ್ಯಾಗೇರಿ. ಪಾಪ ನೋಡ್ರಿ ಹೆಣ್ಮಕ್ಳು ಕಣ್ಣೀರ್ ಹಾಕ್ಲಿಕತ್ತಾರ. ಗುರುಗಳಿಗೆ ಏನ್ ಅನ್ಸ್ಲಿಕತ್ತದ ಅಲ್ವಾ, ನಾ ಏನ ಅವಂಗೇನ್ ಮಾಡೀನಿ, ಅವನ ಬಂದ ನಾನು ಕೇಳಿ ಕುಡುದಿಲ್ಲ ಅಂದ ಹೋಗ್ಯಾನ, ನಾ ಏನ್ ಅವಂಗ ಶಾಪ ಕೊಟ್ಟಿಲ್ವಾ ಯವ್ವ ಅಂತೇಳಿ ಅಂದ್ಬಿಟ್ರು ಮಡಿವಾಳಜ್ಜರು. ಯಪ್ಪ ನೀ ಶಾಪ ಕೊಟ್ಟಿಲ್ಲ ಖರೆ, ಆದ್ರ ಈ ಮನೆತನಕ ಬಂದಂತ ಸಮಸ್ಯೆಯನ್ನ ಬಗೆಹರಿಸಪ್ಪ ಯಪ್ಪ ಅಂತ ಹೇಳಿ. ಅವ ಇಲ್ಲವಾ ಯವ್ವ, ನಾ ಏನ್ ಸಮಸ್ಯೆ ಬಗೆಹರ್ಸಾಕ ದೊಡ್ಡವೇನ್ ನಾ ಏನ, ಆ ಭೂತ ಪ್ರೇತಗಳ ಜೊತೆ ಹೊಡೆದಾಟುವಂತ ಶಕ್ತಿ ಸಾಮರ್ಥ್ಯ ನನ್ನ ಹತ್ತಿಕ ಐತೇನವ, ಅಷ್ಟೆಲ್ಲ ಇಲ್ಲವ ನನ್ನ ಹತ್ತಿಕ, ನೀನ್ ಹೋಗಿ ಬಿಡು ಅಂದ್ರು. ಪಾಪ ನೋಡ್ರಿ ಹೆಂಡತಿ ಗೋಳ್ಯಾಡ್ಕೊಂತ ಬಂದಳು, ಮಡಿವಾಳ ಜನವ್ರು ಹೊಳೆ ಕಳ್ಸ್ಯಾರ, ಗೋಳ್ಯಾಡ್ಕೊಂತ ಬಂದಳು. ಆದ್ರ ಜನ ನೋಡ್ರಿ ಆಕಿ ಹೇಳ್ರು, ಏ ಹೊಳ್ಳೆ ಯಾಕೆ ಬಂದಿದಿ, ಗುರುಗಳನ್ನ ನಂಬಿರನ ನಿನಗ ಮುಕ್ತಿ, ನಿಮ್ಮ ಮನೆತನದ ಶಾಪವೆಲ್ಲ ಏನಪ್ಪಾ ಅಂತಂದ್ರ ಹೋಗ್ತದ, ಭೂತ ಪ್ರೇತಗಳ ಏನ್ ಕಾಡ್ಲಿಕ್ಕತ್ತಾವಲ್ಲ ಅದೆಲ್ಲವೂ ಹೋಗ್ತೈತಿ, ಗುರುಗಳನ್ನ ಬಿಟ್ಟು ಯಾಕೆ ಬಂದದಿ, ನೀನು ಗುರುವನ್ನ ಮಾತ್ರ ಅವರನ್ನ ಆಶ್ರಯಿಸು ಅಂದಾಗ ಅದೆಲ್ಲ ಒಳ್ಳೇದಾಕೈತಿ ಅಂತ ಹೇಳಿ ಮತ್ತ ಬೈದ್ರು. ಬೈದ್ರು ಮತ್ತ ಗೋಳಾಡ್ಕೋತ ಗುರುಗಳ ಹತ್ತಕ್ ಬಂದಳಕಿ. ಗುರುಗಳ ಹತ್ತಿಕ್ ಬಂದಾಗ ಗುರುಗಳಂದ್ರು, ನೋಡ್ವಾ ಯವ್ವ, ನಾ ಅಂತೂ ಅವಂಗ ನೂರು ರೂಪಾಯಿ ಕೊಡಂದಿದ್ನಿ, ಮತ್ತ ಅವ ಆಗೋದಿಲ್ಲ ಅಂತ ಹೋಗ್ಯಾನ, ಮಠದಾಗಿನ ಭಕ್ತರೆಲ್ಲ ಹಸ್ಕೊಂತ ಕುಂತಾರವ, ಜ್ವಾಳ ಕಾಳ ಏನಿಲ್ಲ ಆಗ್ಯಾವ, ಖಾಲಿ ಆಗ್ಯಾವ, ಮತ್ತ ನೀ ಅವಂಗ ಹೇಳಿದ್ರ ಡಬಲ್ ರೊಕ್ಕ ತಂದು ಕೊಡ್ಬೇಕು ನೋಡುವ ಅಂತ ಅಂದ್ರು. ಅಂದ್ರ ಅವಂಗ ನೂರ್ ಹೇಳಿದ್ರಿ, ಈಕಿಗೆ ಏನಪ್ಪಾ ಅಂತಂದ್ರ ಎರಡ್ನೂರು ರೂಪಾಯಿ ತಂದು ಕೊಡಂದಂಗ ಆಯ್ತದ.
ಆಯ್ತ್ರಿ ಅಪ್ಪಾರ, ನಾ ತಗೊಂಡ್ ಬರ್ತೇನ್ರಿ, ಹೆಂಗರೆ ಮಾಡಿ ಸಮಸ್ಯೆ ಬಗೆಹರಿಸ್ರಿ ಅಂತಂದಳು. ಅಕ್ಕಿನ ಹತ್ತಿಗೆ ಎರಡ್ನೂರು ನೋಡ್ರಿ, ಗಂಡನ ಹತ್ತಿಗೆ ಬಂದ ಹಿಂಗ ಹಿಂಗ ಆಗೈತಿ, ನಾ ಎರಡ್ನೂರು ಕೊಡಂದಾರ ನೋಡಿ ಈಗ ತಂದು ಗಂಡನ ಬೇಡ್ಕೊಂಡ್ಲು. ಗಂಡ ಸನ್ನಿ ಮಾಡ್ಲಾಕೈತು, ಹಂಗ ಹಿಂಗ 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 ನೋಡ್ರಿ, ಬಾಯಿ ಇಲ್ಲ ಏನಿಲ್ಲ, ಸನ್ನಿನ ಮಾಡ್ಬೇಕಲ್ಲ. ಆಕೆ ಆ ಡಬ್ಬ್ಯಾಗಿನೂ ಈ ಡಬ್ಬ್ಯಾಗಿನೂ ತನ್ನ ಹತ್ತಿಕ್ಕಿದ್ದದನು ಆ ಕಡೆ ಈ ಕಡೆ ಎಲ್ಲ ತಂದ ಒಂದ್ ಎರಡ್ನೂರು ರೂಪಾಯಿ ಮಾಡ್ಲು. ಎರಡ್ನೂರು ರೂಪಾಯಿ ಮಾಡಿ ಅದಕ್ಕೆ ಏನನ್ನ ಹತ್ತತಿ ಜ್ವಾಳ ಕಾಳ ಅಂತಾವ್ ಇಂಥವೆಲ್ಲ ತಂದು ಗುರುಗಳ ಪಾದ ಮ್ಯಾಗ ಇಟ್ಲು. ಎರಡ್ನೂರು ರೂಪಾಯಿನೂ ತಗೋರಿ ಗುರುಗಳ, ಹೆಂಗ್ರೆ ಮಾಡ್ರಿ ನಮ್ಮ ಕಾಪಾಡ್ರಿ ಅಪಾರ ಅಂತ ಹೇಳಿ ಗೋಳಾಡಿ ಅಳಕತ್ಲು. ನೋಡ್ರಿ, ಇಷ್ಟೆಲ್ಲ ಗೋಳಾಡಿ ಅಳುವುದನ್ನ ನೋಡಿದಂತಹ ಗುರು ಕ್ಷಮೆ ಮಾಡಿದ. ಇರ್ಲಿ ವಾಯವ್ವ, ಇರ್ಲಿ, ಏನು ತೊಂದರೆ ಇಲ್ಲ, ನಾ ಎಲ್ಲಾ ಬಗೆಹರಿಸ್ತೀನಿ, ಏನು ಕಾಳಜಿ ಮಾಡಕ್ ಹೋಗ್ಬೇಡ, ಅಲ್ಲಿ ಒಳಗ್ ಹೋಗು, ವಿಭೂತಿ ಐತಿ ತಗೊಂಡು ಬರೋಗು. ವಿಭೂತಿಯನ್ನ ಒಳಗ್ ಹೋಗಿ ತಗೊಂಡ್ ಬಂದಳಾಕಿ. ಇದು ತಗೋ, ವಿಭೂತಿ ತಗೋ, ನಿನ್ನ ಗಂಡನ ಮೈಗೆಲ್ಲ ಏನ್ ಮಾಡು, ಈ ವಿಭೂತಿಯನ್ನ ಹಚ್ಚ. ಈ ವಿಭೂತಿಯನ್ನ ಗಂಡನ ಮೈಗೆಲ್ಲ ಹಚ್ಚು, ದಿನಾ ರಾತ್ರಿ ಸ್ವಲ್ಪ ನೀರ ಹಾಕಿ ಅದನ್ನ ಏನ್ ಮಾಡು, ಕುಡ್ಸುತ್ ಬಾ ಅಂತ ಹೇಳಿ ಗುರುಗಳು ಆಕಿನ ಕೈಯಾಗ ವಿಭೂತಿಯನ್ನ ಕೊಟ್ರು. ನೋಡ್ರಿ, ಅದರ ಜೊತೆಗೆ ಅವ್ರ ಏನಂದ್ರು ಅಂತಂದ್ರ, ಇದನ್ನ ನಿನ್ನ ಮೈಗೆ ಎಲ್ಲ ಏನ್ ಗಂಡನ ಮೈಗೆ ಹಚ್ಚತಿಯಲ್ಲ, ಅವಂಗ ಆರಾಮ ಆಗ್ತೈತಿ, ಆರಾಮ ಆದ ನಂತರ ಅವನ ಕರ್ಕೊಂಡು ಬಾ, ಅವನ ಕರ್ಕೊಂಡು ಬಂದ ನಂತರ ಏನ್ ಮಾಡ್ಬೇಕಂತ ನಾ ಎಲ್ಲಾ ಹೇಳ್ತೀನಿ, ಅವಾಗ ನಿಮ್ ಮನೆತನಕ್ಕೆ ಏನ್ ಸಮಸ್ಯೆ ಬಂದೈತಲ್ಲ ಅದನ್ನ ಬಗೆಹರಿಸೋನು ಅಂತ ಹೇಳಿ. ಆಯ್ತ್ರಿ ಅಪ್ಪಾರ ಅಂತ ಹೇಳಿ ನೋಡ್ರಿ, ಆ ಗುರುವಿನ ಆಜ್ಞೆಯ ಮೇರೆಗೆ ಮನೆಗೆ ಹೋಗಿ ಗಂಡನ ಸೇವೆಯನ್ನ ಮಾಡಿಳು. ದಿನಾಲು ಏನಪ್ಪಾ ಅಂತಂದ್ರ ವಿಭೂತಿಯನ್ನ ಮೈಗೆ ಹಚ್ಚಳು, ನೀರಾಗ ಕಲಸಿ ಕುಡಿಸಳು. ಬರ್ಬರ್ತ ಬರ್ಬರ್ತ ಒಂದ್ ಮೂರ್ನಾಲ್ಕು ದಿವ್ಸನೊಳಗ ಮತ್ತ ಮಾತು ಬಂತು. ಮಾತು ಬಂತು ನೋಡು, ಇಲ್ಲ ಗುರುವಿನ ಇದರಿಂದ ಆಗೈತಿ, ನಡಿ ಗುರುವಿನ ಹತ್ತಿಗೆ ಹೋಗೋಣ ಅಂತ ಹೇಳಿ ಸತಿಪತಿಗಳು ಇಬ್ರು ಕೂಡಿ ಗುರುವಿನ ಹತ್ರ ಬರ್ತಾರ. ಗುರುವಿನ ಹತ್ರ ಬಂದು ಗಂಗಪ್ಪ ನೋಡ್ರಿ ಬಂದ ಗುರುವಿನ ಕಾಲ ಮ್ಯಾಗ ಬಿದ್ದ. ಯಪ್ಪ, ನನ್ನ ಕ್ಷಮಾ ಮಾಡು, ಆಗ ನೀ ನೂರು ರೂಪಾಯಿ ಕೇಳಿದ್ದಿ, ಆದ್ರ ನಾ ತಾತ್ಸಾರ ಮಾಡಿಬಿಟ್ಟೆ. ನೀ ನೂರು ರೂಪಾಯಿ ಕೇಳಿದ್ದಿ, ನಾ ತಾತ್ಸಾರ ಮಾಡಿಬಿಟ್ಟೆ, ನನ್ನ ಕ್ಷಮಾ ಮಾಡು, ಇನ್ನು ಮನೆತನಕ್ಕೆ ಏನು ಸಮಸ್ಯೆ ಐತೆ ಅದನ್ನ ಬಗೆಹರಿಸ್ಪಾಯಪ್ಪ ಅಂತ ಹೇಳಿ. ಅವಾಗ ನೋಡ್ರಿ ಏನಂತಾರ, ಒಳಗಿನ ವಿಭೂತಿ ಚೀಲವನ್ನ ತಂದ ಅವನ ಕೈಯಾಗಿಟ್ರು. ನೋಡು, ಈ ವಿಭೂತಿ ಏನೈತ್ಲ ನಿಮ್ಮ ಮನೆತನದೊಳಗೆ ಎಷ್ಟು ಮಂದಿ ಅದಾರಲ್ಲ ಅವ್ರೆಲ್ಲರಿಗೂ ಹಚ್ಚು. ನೀ ಏನ್ ಮಾಡು, ಪ್ರತಿ ವಾರ ಐದು ಜನ ಏನಪ್ಪಾ ಅಂತಂದ್ರ ಜಂಗಮರ್ನಾಗ ಕರೆಸಿ ಐದು ಜನಕ್ಕೆ ಏನಪ್ಪಾ ಅಂತಂದ್ರ ಊಟಕ್ಕೆ ಹಾಕೋತ್ ಬಾ. ಹಿಂಗ ಐದು ವಾರ ನೀ ಪ್ರತಿ ವಾರ ಮಾಡ್ಕೊಂತ ಬಾ, ನಿಮ್ಮ ಮನೆತನಕ್ಕೆ ಬಂದಂತಹ ದೋಷ ಬರ್ಬರ್ತಾ ಕಡಿಮೆ ಆಕೋತ ಹೋಕೈತಿ. ಯಾವ ಭೂತ ಪ್ರೇತಗಳ ನಿನಗ ಕಾಡ್ಲಿಕ್ಕತ್ತಾವಲ್ಲ ಅವೆಲ್ಲವೂ ಬಗೆಹರಿತಾವು, ನೀ ಏನ್ ಕಾಳಜಿ ಮಾಡಕ್ ಹೋಗ್ಬೇಡ ಅಂತ ಹೇಳಿ ಗರಗದ ಮಡಿವಾಳಜ್ಜನವರು ಆ ಗಂಗಪ್ಪ ಹೇಳ್ರು.
ಆಯ್ತು ಅಂತ ಹೇಳಿ ಗಂಗಪ್ಪ ಏನ್ ಮಾಡಿದ, ಪ್ರತಿ ವಾರ ಏನಪ್ಪಾ ಅಂತಂದ್ರ ಐದೈದು ಶರಣರನ್ನ ಕರೆಸಿ, ಜಂಗಮರನ್ನ ಕರೆಸಿ, ಅದು ಗುರುವಿನ ಆಜ್ಞೆಯ ಮೇರೆಗೆ ಅತೀ ಪ್ರೀತಿಯಿಂದ ಅವರಿಗೆಲ್ಲ ಊಟಕ್ಕೆ ಮಾಡಿಸ್ಲಿಕ್ಕೆ ಶುರು ಮಾಡಿದ. ಪ್ರತಿ ವಾರ ಐದೈದು ಜನಕ್ಕೆ ಕರ್ಕೊಂಡು ಬರಾವ, ಅವರಿಗೆ ಊಟಕ್ಕೆ ಮಾಡ್ಸವ. ಅದು ಹೆಂಗ ಒಳ್ಳೆಯ ಭಾವದಿಂದ ಮಾಡಿಸ್ಬೇಕು. ಗುರುಗಳು ಹೇಳ್ಯಾರತಲ್ಲ, ಒಳ್ಳೆಯ ಭಾವ ಇರಬೇಕು. ಶರಣರಿಗೆ ಊಟ ಮಾಡಿಸಿದ್ರ ಅದು ಪರಮಾತ್ಮಗ ಊಟ ಮಾಡಿಸಿದಂಗ ಅನ್ನುವಂತಹ ಭಾವ ಅವನಲ್ಲಿ ಬರಬೇಕು. ಹಂಗ ಅವ ಮಾಡ್ಕೊಂತ ಬಂದ. ಮಾಡ್ಕೊಂತ ಒಂದ್ ಎರಡ್ ಮೂರು ವಾರ ಕಳೆದಿತ್ತು. ಅವ್ರ ಏನ ಕೆಲವೊಬ್ಬರಿಗೆ ಸಮಸ್ಯೆಗಳ ಕಾಡ್ತಿತ್ತು, ಆ ಎಲ್ಲ ಸಮಸ್ಯೆಗಳ ಕಡಿಮೆ ಆಯ್ತು. ಭೂತ ಪ್ರೇತಗಳ ಏನ ಕಾಟಿತ್ತು ಅದೆಲ್ಲವೂ ನಿವಾರಣೆ ಆಕೊಂತ ಬಂತು. ಸಂಪೂರ್ಣವಾಗಿ ಐದು ವಾರಗಳ ಕಳೆದ ನಂತರ ಎಲ್ಲರೂ ಕೂಡಿ ಆ ಮತ್ತ ಮಡಿವಾಳಜ್ಜನವರ ದರ್ಶನಕ್ಕೆ ಬಂದ್ರು. ಯಪ್ಪಾರ, ನೀವ್ ಏನ್ ಹೇಳಿದ್ರಲ್ಲ ನಾವೆಲ್ಲ ಹಂಗ ಮಾಡೀವ್ರಿ, ಸಂಪೂರ್ಣವಾಗಿ ನಮ್ಮ ಮನೆತನಕ್ಕೆ ಏನ ಕಾಟಿತ್ತು, ಭೂತದ ಪ್ರೇತದ ಕಾಟಿತ್ತು, ಅವೆಲ್ಲ ಬಗೆಹರಿತ್ ನೋಡ್ರಿ, ನಾವೆಲ್ಲ ಚಲೋ ಆಗ್ಯಾವ್ರಿ ಅಪ್ಪಾರ ನಿಮ್ಮ ಆಶೀರ್ವಾದದಿಂದ ಅಂತ ಹೇಳಿ. ಆಯ್ತು, ಮತ್ತ ಇನ್ನು ನಿಮ್ಮ ಕೆಲಸ ಏನು ಅಂತಂದ್ರ, ನಾವು ಏನು ಮಠದೊಳಗ ಅದೀವಲ್ಲ, ಎಲ್ಲಾ ಮಠದವರು ಏನ ನಮ್ಮ ಶಿಷ್ಯ ಬಳಗ ಅದ, ನಮ್ಮ ಮಠದ ಭಕ್ತ ಜನ ಅದ, ಅವರೆಲ್ಲರೂ ಒಂದು ದಿವಸ ನಿಮ್ಮ ಮನೆಗೆ ಊಟಕ್ಕೆ ಬರ್ತೀವೋ, ನೀನು ಸಿಹಿ ಭೋಜನ ಮಾಡಿಸ್ತೀಯನೋ ಗಂಗಪ್ಪ ಅಂದಾಗ ಗಂಗಪ್ಪಗ ನಾಚಿಕೆ ಆಗಿತ್ತು ನೋಡ್ರಿ. ಗಂಗಪ್ಪಗ ನಾಚಿಕೆ ಆಗಿತ್ತು. ಯಾಕಂದ್ರ ಅವಾಗ ನಾನು ಏನಪ್ಪಾ ಅಂತಂದ್ರ ನೂರು ರೂಪಾಯಿ ಕೇಳಿದಾಗ ಕೊಟ್ಟಿದ್ನಂದ್ರ ನನಗಿಂತ ಸಮಸ್ಯೆ ಬರ್ತಿರ್ಲಿಲ್ಲ. ಸಾಕಷ್ಟು ದೇವರು ಕೊಟ್ಟಿದ್ದ, ಆದ್ರ ಒಂದು ದಿವಸ ಕರೆದ ಯಾರಿಗೂ ಒಂದು ತುತ್ತು ಅನ್ನವನ್ನ ಹಾಕ್ಲಿಲ್ಲ, ಯಾರಿಗೂ ಒಂದು ತುತ್ತವನ್ನ ಅನ್ನವನ್ನ ಹಾಕ್ಲಿಲ್ಲ. ಅದಕ್ಕ ಗುರು ನನಗಿಷ್ಟೆಲ್ಲ ಏನಪ್ಪಾ ಅಂದ್ರ ಪರೀಕ್ಷೆ ಮಾಡಿದ, ನನ್ನ ತಪ್ಪಿನ ಅರಿವಾಯಿತು, ನನಗ ಇದು ಗುರುವಿನಿಂದ ಒಳ್ಳೆ ಮಾರ್ಗಕ್ಕೆ ಹೋಗಾಕ ಅವಕಾಶ ಸಿಕ್ತು ಅಂತ ಹೇಳಿ ಒಳಗಿಂದ ಒಳಗ ಗಂಗಪ್ಪಗ ನಾಚಿಕೆ ಆಗಿತ್ತು. ಆಯ್ತಪ್ಪಾರ, ನನ್ನ ಗುಣವನ್ನ ಪರೀಕ್ಷೆ ಮಾಡ್ಲಾಕ ನೀವು ಹಿಂಗಂತೀರಲ್ಲ, ಆಯ್ತು, ನಿಮ್ಮ ಇಚ್ಛೆಯಂತೆ ನಿಮ್ಮೆಲ್ಲ ಸದ್ಭಕ್ತರಿಗೆ ಏನು ಶಿಷ್ಯ ಬಳಗದ ಸದ್ಭಕ್ತರದಾರ ಅವ್ರಿಗೆಲ್ಲರಿಗೂ ಸಿಹಿ ಭೋಜನದ ನಾನು ವ್ಯವಸ್ಥೆ ಮಾಡ್ತೀನಿ. ನೀವು ನಮ್ಮ ಮನೆಗೆ ಬರ್ತಾನಂದ್ರ ಅದು ನನ್ನ ಪೂರ್ವ ಜನ್ಮದ ಪುಣ್ಯ ಅಂತ ಹೇಳಿ ತಿಳ್ಕೊಳ್ತೀನಿ ಅಂತ ಹೇಳಿ ಎಲ್ಲ ನೋಡ್ರಿ ಶಿಷ್ಯ ಬಳಗದವ್ರನ್ನೆಲ್ಲ ಕರೆಸಿ ಮನಿಯೊಳಗ ಭಾರಿ ಭೋಜನವನ್ನ ಮಾಡಿಸಿ, ಸಿಹಿ ಭೋಜನವನ್ನ ಮಾಡಿಸಿ ಎಲ್ಲರಿಗೂ ಊಟಕ್ಕೆ ಹಾಕಿದ. ಅವಾಗ ಮಡಿವಾಳಜ್ಜನವರು ಆ ಮನೆತನಕ ಆಶೀರ್ವಾದ ಮಾಡ್ತಾರ. ಆಗಲಿ, ಇಂತಹ ಸತ್ಕಾರ್ಯಗಳನ್ನ ನೀವು ಮಾಡ್ತೀರಿ ಅಂತ ಆದ್ರ ನಿಮ್ಮ ಮನೆತನದ ಕೀರ್ತಿ ಎಲ್ಲಾ ಕಡೆ ಹಬ್ಬಲಿ, ನಿಮ್ಮ ಮನೆತನದೊಳಗ ಯಾವುದೂ ಏನಪ್ಪಾ ಅಂತಂದ್ರ ಅನ್ನಕ್ಕ ಕೊರತೆ ಬಾರದಿರ್ಲಿ, ಸಮಸ್ಯೆ ಬಾರದಿರ್ಲಿ ಅಂತ ಹೇಳಿ ಅವರಿಗೆ ಆಶೀರ್ವಾದ ಮಾಡ್ರಿ.
ಹಿಂಗೆಲ್ಲ ಯಾಕೆ ಗುರು ಈ ಭಕ್ತರನ್ನ ಶಿಷ್ಯರನ್ನ ಪರೀಕ್ಷೆ ಮಾಡ್ತಾನ ಅಂತಂದ್ರ, ಎಲ್ಲರೂ ಕೂಡ ಸನ್ಮಾರ್ಗಕ್ಕೆ ಒಯ್ಯುವುದು ಗುರುವಿನ ಕಾರ್ಯವಾಗಿರ್ತದ. ಸಿರಿ ಬಂದ ಕಾಲಕ್ಕೆ ಕರೆದು ದಾನವ ಮಾಡು ಅನ್ನುವಂತಹ ಮಾತು ಅಷ್ಟೇ ಸತ್ಯದ. ಇಂತಹ ಗುರುವಿನ ಆಶೀರ್ವಾದ ನನ್ನ ಮೇಲೂ ಇರಲಿ, ನಿಮ್ಮ ಮೇಲೂ ಇರಲಿ, ಎಲ್ಲ ಕೇಳುಗ ಶ್ರೋತೃಗಳಿಗೂ ಗುರುವಿನ ಆಶೀರ್ವಾದ ಆಗಲಿ ಅಂತ ಹೇಳ್ತಾ ಮತ್ತೊಂದು ಗುರು ಚರಿತೆಯೊಂದಿಗೆ ಮತ್ತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.